ವೀಕ್ಷಕರಿಗೆ ಈ ದಿನ ನಾವು ನಮ್ಮ ಮಕ್ಕಳು ಮನ್ವಿತ್ ಆ, ಭಗವಾನ್ ಮತ್ತು ಬಾಲಸುಬ್ರಹ್ಮಣ್ಯ ಅಂತ ನಮ್ಮ ಜೊತೆ ಇದ್ದಾರೆ. ನಮ್ಮ ಟೀಮ್ ಇದು. ಸೊ ಈ ದಿನ ನಾವು ಆಡ್ತಾ ಇರೋ ಹಳ್ಳಿಯ ಆಟ ಇದು ಹಣತೆ ಮತ್ತು ಆ, ದೀಪ ಅಂತಾರೆ ಅವರು, ಮತ್ತು ಪಾನಿಪುರಿ. ಇದನ್ನು ಈ ಮಕ್ಕಳು ಮಾರ್ತಿದ್ದಾರೆ. ಬನ್ನಿ ವೀಕ್ಷಿಸೋಣ. ಧನ್ಯವಾದಗಳು. ನೋಡಿ, ಅಲ್ಲಿಂದ ಬರ್ತಾ ಇದ್ದಾರೆ ಗ್ರಾಹಕರು.
ಪಾನಿಪುರಿ
ಮೋಸ್ಟ್ಲಿ ಮೋಸ್ಟ್ಲಿ ಇವರು ಇವರು
ಪಾನಿಪುರಿ ಪಾನಿಪುರಿ ಅಣ್ಣ, ಪಾನಿಪುರಿ ಅಣ್ಣ ಪಾನಿಪುರಿ ಎಷ್ಟು
ಅಣ್ಣ ಪಾನಿಪುರಿ ಕೊಡಿ ಮೂರು ಪ್ಲೇಟ್, ಮೂರು ಪ್ಲೇಟ್. ಎಲೆ ತಗೊಬರ್ಬೋದಣ್ಣ?
ತೋರಿಸ್ಬೇಕು, ತೋರಿಸ್ಬೇಕದು ಪಾನಿಪುರಿನ ತೋರಿಸ್ಬೇಕು.
ಎಲೆನ ತಗೊಬರ್ಬೋದಾ? ಎಲೆ ಪ್ಲೇಟ್ ಅಣ್ಣ, ಪಾರ್ಸಲು.
ಪಾರ್ಸಲ್ ತಗೊಳ್ಳಿ.
ನಾನು ಇಲ್ಲೊಂದು ತಿನ್ಕೊತೀನಿ ಇನ್ನು ಪಾರ್ಸಲ್ ಮಾಡಿ.
ಓ ಓ ಓ ನಿಮ್ಗೆ ಕೊಟ್ರ
ಅಣ್ಣ, ಒಂದು ಸ್ವಲ್ಪ ಪಾನಿ ಹಾಕಿ.
ಪಾನಿ
ತಗೊಳ್ಳಿ ಅಣ್ಣ.
ಕೊಡಿ.
ಪ್ಲೇಟ್ ಇನ್ನೊಂದು ಪ್ಲೇಟ್ ಅಣ್ಣ.
ಇನ್ನೊಂದು ಪ್ಲೇಟಾ?
ಎರಡು ಪ್ಲೇಟ್ ಅಷ್ಟೇ.
ಇನ್ನೊಂದು ಪ್ಲೇಟ್
ಎಷ್ಟೋ ದುಡ್ಡು?
ಪಾರ್ಸಲ್ ಮಾಡಿಬಿಡಿ. ಎಷ್ಟು ಅಣ್ಣ ದುಡ್ಡು ಹಂಗೆ ಆಯಿತು?
ಎಂಬತ್ತೈದು.
ಅಣ್ಣ, ಮೂರು ಪಾನಿಪುರಿಗೆ ತಗೊಳ್ಳಿ, ಆಯಿತು.
ಓ. ಇನ್ನೊಂದು ತಗೊಳ್ಳಿ ಪಾರ್ಸಲ್.
ಇನ್ನೊಂದು ಹಾಕಿ ಅಣ್ಣ.
ಹಾಂ ದೀಪ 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 ಅಣ್ಣ, ದೀಪ ತಗೊಳ್ಳೋಣ, ದೀಪ.
ಇನ್ನೊಂದು ಎರಡು ಬೇಡ ಅಣ್ಣ. ಕೊಡಿ ಅಣ್ಣ, ಕೊಡಿ ಅಣ್ಣ, ಕೊಡಿ ಅಣ್ಣ ಒಂದು ದೀಪ
ದೀಪ ದೀಪ ಹ್ಮ್ ತಗೊಳ್ಳೋಣ.
ಯಾವ್ದಾರ ಮೇಲೆ ಹಾಕಿ ಪಾನಿ ಕವರ್ ಕೊಟ್ಟು ಕೊಡಿ ಅಣ್ಣ.
ಕವರ್ ಇಲ್ವಲ್ಲ ಕವರ್ ಇಲ್ಲ
ಕಲ್ ಮೇಲೆ ಹಾಕ್ಕೊಡ್ರು ಇದು ಎಲೆದ ಮೇಲೆ ಹಾಕ್ಕೊಟ್ರು, ಎಲೆ ಮೇಲೆ, ಎಲೆ ಮೇಲೆ.
ಏ, ಒಣಗೋಗುತ್ತೆ ಹಂಗೆ ತಗೋ.
ಎಲ್ಲಿ ತಗೊಬರೋ ತಿಮ್ಮ.
ಅಲ್ಲಿ ಕಿತ್ತು ಎಲ್ಲ ನೀವು ತಗೊಬರ್ಬೇಕು ನಾನು.
ಆಯ್ತು, ತಗೊಬಂದ್ರೆ ಸರಿ.
ಈ ಜಿಂಕೆ ಮೇಲೆ ಹಾಕೊಂಡು
ಕೊಡ್ರಿ ಆಯಿತು ಕೊಡ್ರಿ ಹಂಗೆ, ಕೊಡ್ರಿ ಹಂಗೆ.
ಏ, ಬಾರ.
ಚಿಕನ್ ಬುಮ್ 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 ಬುಮ್
ಏ,
ಏ ಇರೋ ಹೋಗ್ಬೇಡ ಅದು ಇಸ್ಕೋ ದೀಪ ಇಸ್ಕೋ.
ನಾನು ಎಲೆ ಹಾ ಸರ್ ಕೊಟ್- ಸರ್ ಕೊಟ್ಟೆ ತಗೊಳ್ಳಿ. ಹಾ, ತಗೊಳ್ಳಿ ಪಾರ್ಸಲ್ ದೀಪ ತಗೊಳ್ಳಿ ಅಣ್ಣ, ಎರಿ ಅಣ್ಣ ಹ್ಞೂ ಲೇಟಾಗಿರ
ಅಣ್ಣ ಯಾ, ಇದಕ್ಕೆ. ಹಾಲು ಹಾಲಿ ಆಗಿ ಒಂದು ಅಗ್ಲದ ಎಲೆ ಐತಲ್ಲ, ಅಲ್ಲಿ ಹಾಕಿ.
ನಡ್ಕೊಂಡು ಹೋಗ್ಬೇಕು.
ಇಲ್ಲೇ.
ಎಲ್ಲಿಗೆ?
ಅಲ್ಲಿಗೆ ಕಿತ್ಕೊಳಕೈತಾ?
ಹಾ?
ಅಲ್ಲಿ ನೋಡಿ ಅಲ್ಲಿ ನೋಡಿ ಎಲೆ ಕೀಳ್ತಾ ಇರೋದು ನೋಡಿ.
ಹತ್ಬೇಕು ಮೇಲಕ್ಕೆ
ಓ, ಎಲೆ ಕಿತ್ಕೊಂಡ್ಬಂದ್ರು ಮನ್ವಿತ್ ಅವರು. ಈಗ ದೀಪನ ಮಾರ್ತಾರೆ. ಎಷ್ಟಣ್ಣ ದೀಪ?
ಐವತ್ತು ಅಣ್ಣ. ಐವತ್ತು.
ಐವತ್ತು ರೂಪಾಯಿ ಕೊಟ್ಟು ಬಾಲಸುಬ್ರಹ್ಮಣ್ಯ ಅವರು ದೀಪನ ತಗೊಳ್ತಾ ಇದ್ದಾರೆ ವೀಕ್ಷಕರೇ ಸೊ ಇಲ್ಲಿಗೆ ನಮ್ಮ ಆಟ ಮುಗೀತು ಧನ್ಯವಾದಗಳು ಧನ್ಯವಾದಗಳು.